Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಶನಿವಾರ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನೋದು ಮಾಡಿದವರಿಗೆ ಮಾತ್ರ ಗೊತ್ತಿರುತ್ತೆ. ಈ ಪರಿಹಾರವನ್ನು ನೀವು ತಪ್ಪದೆ ಮಾಡ್ಕೊಂಡು ನೋಡಿ, ಒಳ್ಳೆಯ ರಿಸಲ್ಟ್ ಕೊಡುವಂಥದ್ದು. ನೀವು ಏನು ಬಯಸಿರ್ತೀರ, ಏನು ಕೇಳಿರ್ತೀರ, ಅದು ತಪ್ಪದೆ, ಚಾಚೂ ತಪ್ಪದೆ ನಿಮಗೆ ಸಿಗುವಂಥದ್ದಾಗುತ್ತೆ. ಅಷ್ಟು ಶಕ್ತಿದಾಯಕವಾದ ವೆರಿ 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 ಪವರ್ಫುಲ್ ರೆಮಿಡಿ ಅಂತಲೇ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡ್ಕೊಂಡು ನೋಡಿ. ನಾವು ಮೊದಲ ಕಾಲದಲ್ಲೆಲ್ಲ ಹಿರಿಯರು ಯಾವಾಗಲೂ ಅಷ್ಟೇ, ಮಕ್ಕಳಾಗಿಲ್ಲ ಅಂದರೆ, ಮದುವೆ ಆಗಲಿಲ್ಲ ಅಂದರೆ, ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳಿದ್ರೆ, ಗಂಡ ಹಾದಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ, ಅಥವಾ ಹೆಣ್ಮಕ್ಳಿಗೆ ಒಳ್ಳೆ ಸಂಬಂಧ ಕೂಡಿ ಬರಬೇಕು ಅಂತ ಬಯಸುವಂಥವರು, ಮಕ್ಕಳು ತುಂಬ ಚೆನ್ನಾಗಿ ಒಳ್ಳೆ ದಾರಿನಲ್ಲಿ ನಡಿಬೇಕು ಅಂತ ಬಯಸುವಂಥವರು, ಅನೇಕ ಸಮಸ್ಯೆಗಳಿಗೆ ಹೋಗಿ ಅರಳಿ ಕಟ್ಟೆಯ ಪೂಜೆ ಮಾಡ್ಕೊಂಡು ಬನ್ನಿ, ಅಶ್ವತ್ಥ ಮರದ ಹತ್ತಿರ ಪ್ರದಕ್ಷಿಣೆ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ರು ಸ್ನೇಹಿತರೆ? ಇದು ನಮಗೆ ಆಧ್ಯಾತ್ಮಿಕವಾಗಿಯೂ ಕೂಡ ಆರೋಗ್ಯ ದೃಷ್ಟಿಯಿಂದ ಕೂಡ ನಮಗೆ ಈ ರೀತಿಯ ಸಮಸ್ಯೆಗಳಿಗೆ ಈ ಒಂದು ಮರ ಯಾಕೆ ಅಷ್ಟೊಂದು ಸಹಾಯ ಮಾಡುತ್ತೆ? ದೇವತಾ ವೃಕ್ಷಗಳು ಯಾವಾಗಲೂ ಅಷ್ಟೇ ನಮ್ಮ ಕೋರಿಕೆಗಳನ್ನು ಯಾಕೆ ಅಷ್ಟೊಂದು ಬೇಗ ನೆರವೇರಿಸುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸುಮಾರು ನಾವು ಕೆಲವೊಂದು ಈಗ ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀವಿ, ಅರಳಿ ಮರದ ಪೂಜೆ ಮಾಡ್ಕೊಂಡು ಬನ್ನಿ, ಅರಳಿ ಮರದ ಹತ್ತಿರ ಪರಿಹಾರ ಮಾಡ್ಕೊಳ್ಳಿ, ಅರಳಿ ಮರದ ಕಡ್ಡಿ ಎಲೆ ಪ್ರತಿಯೊಂದನ್ನು ತಗೊಂಡು ಒಂದೊಂದು ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಅಲ್ವಾ? ಆದರೆ ಅದಕ್ಕೆ ದೊಡ್ಡ ರೀಸನ್ನೇ ಇದೆ ಸ್ನೇಹಿತರೆ. ದೇವತಾ ವೃಕ್ಷ ಅಂತ ಯಾಕೆ ಕರಿತೀವಿ? ಮೂರು ದೇವತೆಗಳು ಅಂದರೆ ತ್ರಿಮೂರ್ತಿಗಳು ಕೂಡ ಈ ಮರದಲ್ಲಿ ನೆಲೆಸಿರುವಂಥದ್ದು. ಪ್ರತಿ ಒಂದಕ್ಕೂ ಕೂಡ ಈ ಮರದಲ್ಲಿ ಆಕ್ಸಿಜನ್ ಅನ್ನೋದು ಬಿಡುವಂಥದ್ದು. ಅಂದರೆ ನಮ್ಮ ದೇಹದಲ್ಲಿ ಏನೇ ಒಂದು ಕೆಟ್ಟ ಪ್ರಭಾವ ಇದ್ದರೂ, ನೆಗೆಟಿವಿಟಿ ಇದ್ದರೂ ಕೂಡ ಅದನ್ನು ತುಂಬ ಚೆನ್ನಾಗಿ ಎಳ್ಕೊಂಡು ಬಿಡುತ್ತೆ. ಅಂದರೆ ಅದನ್ನೆಲ್ಲ ತೆಗೆದು ಬಿಟ್ಟಾಗ ನಮ್ಮ ದೇಹದಲ್ಲಿ ಒಂದು ಸ್ಪೇಸ್ ಅನ್ನೋದು ಇರುತ್ತೆ. ಆ ಸ್ಪೇಸ್ಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಅದು ಬರುತ್ತೆ. ಅದಕ್ಕೋಸ್ಕರನೇ ಅರಳಿ ಮರದ ಹತ್ತಿರ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಅಲ್ಲೇ ಹೋಗಿ ಪರಿಹಾರಗಳನ್ನು ಮಾಡಿಕೊಂಡಾಗ ನೀವು ಕೇಳಿಕೊಂಡಿದ್ದು, ನೀವು ಬಯಸುವಂಥದ್ದು ಪ್ರತಿಯೊಂದು ಸಿಗುತ್ತೆ. ಅದಕ್ಕೋಸ್ಕರ ಯಾರು ಈ ಸತತವಾಗಿ 7 ಶನಿವಾರಗಳು ಈ ಪರಿಹಾರವನ್ನು ಮಾಡ್ತಾರೆ, ತುಂಬ ಈಸಿಯಾಗಿರುತ್ತೆ, ತುಂಬ ಸರಳವಾಗಿ. ನಮ್ಮ ಲೈಫ್ಗೋಸ್ಕರ ಎಷ್ಟೋ ರಿಸ್ಕನ್ನು ನಾವು ತಗೊಳ್ತಾ ಇರ್ತೀವಿ ಅಲ್ವಾ? ಈ ಪರಿಹಾರಗಳನ್ನು ಸರಳ ವಿಧಾನದಲ್ಲೇ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಅರಳಿ ಮರದ ಹತ್ತಿರ ನೀವು ಶನಿವಾರಗಳ ಸಮಯದಲ್ಲಿ ಸತತವಾಗಿ 7 ವಾರಗಳು ಮಾಡ್ಕೊಳ್ಬೇಕು. ಈ ಕಪ್ಪು ಎಳ್ಳು ಬರುತ್ತಲ್ವಾ, ಬ್ಲ್ಯಾಕ್ ಸಿಸಮನ್, ಅದನ್ನು ತಗೊಂಡಿದ್ದೆ ನೀವು ಸ್ವಲ್ಪ ಹಸಿ ಹಾಲನ್ನು ತಗೊಂಡು ಇವೆರಡನ್ನು ಚಿಕ್ಕ ಚಿಕ್ಕ ಬಟ್ಲಲ್ಲೇ ಎಲ್ಲೋ ಹಾಕ್ಕೊಂಡು ನೀವು ಹೋಗಿ ಅದನ್ನು ಒಂದು ಹಾಲಲ್ಲಿ ಇದನ್ನು ಹಾಕಬೇಕು. ಹಾಕಿಬಿಟ್ಟಿದೆ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಗಿಡಕ್ಕೆ, ಅಂದರೆ ನೀವು ಆ ಒಂದು ಪೀಪಲ್ ಟ್ರೀಗೆ, ಅರಳಿ ಮರಕ್ಕೆ ಬುಡದ ಹತ್ತಿರ ಹಾಕಬೇಕು. ಇದನ್ನು ಹಾಕುವಾಗ ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ ಇದೆ, ಅದನ್ನು ಕೂಡ ಹೇಳ್ತೀನಿ. ಅದನ್ನು ನೀವು ಪಠಣೆ ಮಾಡ್ತಾ ಪ್ರದಕ್ಷಿಣೆ ಹಾಕಬೇಕು. 9 ಪ್ರದಕ್ಷಿಣೆ ಹಾಕುವಾಗ ಕೇಳ್ಕೊಳ್ಳಿ. ಇನ್ನೂ ನಾವು ಅಲ್ಲಿ ಪುಟ್ಟದಾಗಿ ದೀಪ ಹಚ್ಚಿ ಬರಬಹುದು ಅಂತ ಹೇಳಿದ್ರೆ ಆ ಒಂದು ಸೌಕರ್ಯ ಇದೆ ಅನ್ನೋದಾದರೆ ತಪ್ಪದೆ ನೀವು ದೀಪವನ್ನು ಹಚ್ಚಿ ಬನ್ನಿ. ಇಲ್ಲ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಅದೇ ಅದ್ರ ಮುಂದೆನೇ ಹೋಗ್ತಾ ಇದ್ದೀವಿ, ಇದನ್ನು ಹಾಕ್ಬಿಟ್ಟು ಹಾಗೆ ಮುಂದೆ ಹೋಗ್ಬೋದಲ್ವಾ ಅಕ್ಕ ಅಂತ ಕೇಳೋರು ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಸಂಜೆ 6 ಗಂಟೆಯ ಮೇಲೆ ಹೋಗಿ ಮಾಡ್ಕೊಳ್ಬಾರ್ದು, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಅದಕ್ಕೂ ಮುಂಚೆನೇ ನೀವು ಮಾಡ್ಕೊಳ್ಬೇಕಾಗುತ್ತೆ. ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾಯಿಲ್ಲ, ನಮಗೆ ಒಂದು ಮನೆ ಕಟ್ಕೊಳ್ಬೇಕು. ಮನೆ ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ, ಆಸೆ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೂ ಮೇಲೆ ಸಾಲಗಳು ಬೇರೆ ತುಂಬ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳುವಂಥವರು ಯಾವುದಕ್ಕೂ ನೀವು ಏನೇ ಮಾಡಿಕೊಳ್ಳಿ ಅದರಲ್ಲಿ ನಂಬಿಕೆ ಇರಬೇಕು ಅಷ್ಟೇ. ಇದನ್ನೆಲ್ಲ ತಗೊಂಡಿದ್ದೆ ನೀವು ಒಂದು ಬಟ್ಲಲ್ಲಿ ಹಾಕ್ಕೊಂಡೋಗಿ ಒಂದು ಪ್ರದಕ್ಷಿಣೆ ಹಾಕಿ ಬನ್ನಿ, ಬುಡಕ್ಕೆ ಹಾಕಿಬಿಟ್ಟು ಆ ಒಂದು ಜಾಗದಲ್ಲೇ ನೀವು ನಿಂತು ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಓಂ ಶ್ರೀ ಭಗವತೆ ವಾಸುದೇವಾಯ ನಮಃ. ಓಂ ಶ್ರೀ ಭಗವತೆ ವಾಸುದೇವಾಯ ನಮಃ. ಸ್ನೇಹಿತರೆ, ಈಗ ನಮಗೆ ಮಾಘ ಮಾಸ ನಡೀತಾ ಇರೋದ್ರಿಂದ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯನ್ನು ಪೂಜಿಸುವಂಥ ಒಂದು ಸಮಯ ಇದು. ಅದಕ್ಕೋಸ್ಕರ ಈ ರೀತಿಯ ಈ ಒಂದು ತಿಂಗಳು ಪೂರ್ತಿ ಕೂಡ ನೀವು ಆ ತಂದೆ ತಾಯಿಯನ್ನು ಎಷ್ಟು ಪೂಜಿಸಿದ್ರು ಅಷ್ಟು ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯಗಳನ್ನು ಕೊಡುವಂಥದ್ದಾಗುತ್ತೆ. ಅದಕ್ಕೋಸ್ಕರನೇ ಇನ್ನು ಹಸಿ ಹಾಲು ಅನ್ನೋದು ತುಂಬ ಪರಿಶುದ್ಧವಾದಂಥ ವಸ್ತು. ಇನ್ನು ಬ್ಲ್ಯಾಕ್ ಎಳ್ಳು, ಕಪ್ಪು ಎಳ್ಳು, ಅದಕ್ಕೆ ತುಂಬ ಶಕ್ತಿ ಇರುವಂಥದ್ದು. ಕೆಟ್ಟ ಒಂದು ಏನೇ ವಿಚಾರಗಳು ನಮ್ಮ ಬಳಿ ಇದ್ದರೂ, ನಮ್ಮ ಕುಟುಂಬದಲ್ಲಿ ಕೆಟ್ಟ ಒಂದು ಗಳಿಗೆಗಳು ನಡೀತಾ ಇದ್ದರೂ ಕೂಡ ಅದನ್ನು ತೆಗೆದುಕೊಳ್ಳುವಂಥ ಶಕ್ತಿ ಈ ವಸ್ತುಗಳಿಗೆ ಇರೋದ್ರಿಂದ ಇದನ್ನು ನಾವು ಬಳಸಬೇಕು ಅಂತ ಹೇಳುವಂಥದ್ದು. ಇನ್ನು ನಮ್ಮ ಮನಸ್ಸಲ್ಲಿ ನಾವು ಏನೋ ಬೇರೆ ಆಲೋಚನೆಗಳನ್ನು ಇಟ್ಕೊಂಡು ಪರಿಹಾರಗಳನ್ನು ಹುಡುಕ್ತಾ ಇದ್ದರೆ ಅದಾಗೋದಿಲ್ಲ. ತುಂಬ ಪರಿಶುದ್ಧವಾದ ಮನಸ್ಸಲ್ಲಿ ನಾವು ಇದನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕಾಗುತ್ತೆ.
ನಾವು ಅರಳಿ ಮರದ ಹತ್ತಿರ ಹೋಗಿದ ತಕ್ಷಣ ನಿಮಗೆ ಒಂದು ಶಾಂತವಾದಂಥ ಮನಸ್ಸಿರುತ್ತೆ. ನೀವು ಅಬ್ಸರ್ವ್ ಮಾಡಬಹುದು. ಏನೇ ಕಷ್ಟ ಸಮಸ್ಯೆಗಳಿದ್ದರೂ ಕೂಡ, ಏನೋ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದನ್ನೆಲ್ಲ ಎಳ್ಕೊಂಡು ಬಿಡುತ್ತೆ. ತುಂಬ ಮನಸ್ಸು ಹಗುರವಾಗಿರುತ್ತೆ, ತುಂಬ ಶಾಂತವಾಗಿರುತ್ತೆ, ಖುಷಿಯನ್ನು ಕೊಡುತ್ತೆ. ಇನ್ನೂ ಸ್ವಲ್ಪ ಸಮಯದವರೆಗೂ ನಾವು ಇಲ್ಲೇ ಇರೋಣ ಅಂತ ಅನಿಸುತ್ತೆ ಸ್ನೇಹಿತರೆ. ಆ ಥರ ನೀವು ಪ್ರತಿ ಶನಿವಾರಗಳ ಬಾರಿ ಸಮಯ ಅಂದರೆ ಒಂದು 7 ಶನಿವಾರಗಳು ಸತತವಾಗಿ ಮಾಡಿಕೊಂಡಿದ್ದೆ ಆದರೆ ನೀವು ಆಗ ಕೇಳ್ಕೊಂಡಿದ್ದು ಯಾವ ಥರ ಸಿಗುತ್ತೆ ಅನ್ನೋದು ನೀವು ಆರಾಮಾಗಿ ಚೆಕ್ ಮಾಡಬಹುದು. ನೋಡಿಕೊಂಡು ಮಾಡಿ, ತುಂಬ ಒಂದು ಶಕ್ತಿದಾಯಕವಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.